ನಮಸ್ತೆ ಸ್ನೇಹಿತರೆ. ಗಜಮುಖನೇ ಗರ್ಭ ಶ್ರೀ ಗಣನಾಥ, ಆಹಾ, ಗಜಮುಖನೇ ಗರ್ಭ ಶ್ರೀ ಗಣನಾಥ. ಹೌದೌದು. ಇಲಿಯ ವಾಹನವೇರಿದ, ಇಲಿಯ ವಾಹನವೇರಿದ ಶ್ರೀ ಗೌರಿ ವರಪುತ್ರ ಶಿವನ ಕುಮಾರ. ಹೌದೌದು. ವಿದ್ಯದಾಯಕ ಕೊಡು, ವಿದ್ಯದಾಯಕ ಕೊಡು ಎನಗೆ ನಿನ್ನ ಮತಿಯ, ವಿದ್ಯದಾಯಕ ಕೊಡು ಎನಗೆ ನಿನ್ನ ಮತಿಯ, ನಿನ್ನ ಪಾದ ಕಮಲಗಳಿಗೆ ಮೊದಲು ಶರಣಯ್ಯ. ಶರಣು ಶರಣಯ್ಯ. ಹಡಿದವರ ಮನವ ಬಲ್ಲೆ, ನೀಡಿದವರ ನಿಜವ ಬಲ್ಲೆ, ಸಿದ್ದಯ್ಯ ಸ್ವಾಮಿ ಬನ್ನಿ. ಕಂಡಾಯದ ಹೊಡೆಯ, ಲಿಂಗಯ್ಯ ದಯ ಮಾಡೋ. ಓ ಅಡಿದವರ ಮನವ ಬಲ್ಲೆ, ನೀಡಿದವರ ನಿಜವ ಬಲ್ಲೆ, ಸಿದ್ದಯ್ಯ ಸ್ವಾಮಿ ಬನ್ನಿ. ಕಂಡಾಯದ ಹೊಡೆಯ, ಕಂಡಾಯದ ಹೊಡೆಯ, ಲಿಂಗಯ್ಯ ದಯ ಮಾಡೋ. ಓ ಲಿಂಗಯ್ಯ ದಯ ಮಾಡೋ. ಮಡಿಕೇರಿ ತಾಲೂಕು, ಆಹಾ, ಮಡಿಕೇರಿ ತಾಲೂಕು, ಅರಳೆ ಹಂಪಾಪುರ ನೆರಲೆ ಸಾಲಿಗ್ರಾಮ, ಹರಳೆ ಹಂಪಾಪುರ ನೆರಲೆ ಸಾಲಿಗ್ರಾಮ, ಎಡೆತೊರೆಯ ಜನಗಾನ, ಕಾವೇರಿ ಬಂದಂತ ನದಿಯ ಪಕ್ಕದ ಹೊಳಗೆ ಕಪ್ಪಡಿಯೇ ಕೈಲಾಸ, ನಡುಗಡೆ ರಾಜಪ್ಪಾಜಿ, ನಡುಗಡೆ ರಾಜಪ್ಪಾಜಿ, ಗೀರೆ ಚಲ್ಲಾಜಮ್ಮ, ತೋಪಿನ ದೊಡ್ಡಮ್ಮ, ಮಳವಳ್ಳಿ ಸ್ವಾಮಿಗಳು, ಪಾಪೇಗೌಡನಪುರದ ಗದ್ದಿಗೆ ಗೌರೇರೇ. ಅಯ್ಯ ನಾವು ಕೂಗುವ ಕೂಗು ನಿಮ್ಮ ಪಾದಕ್ಕೆ ಅರಿವಾಗಲಪ್ಪ, ಸಿದ್ದಯ್ಯ ಸ್ವಾಮಿ ಬನ್ನಿ. ಕಂಡಾಯದ ಒಡೆಯ, ಕಂಡಾಯದ ಒಡೆಯ ಲಿಂಗಯ್ಯ ದಯಮಾಡೋ, ಲಿಂಗಯ್ಯ ದಯಮಾಡೋ. ಕೇಳಪ್ಪ ನನ್ನ ಕಂದ, ಆಹಾ, ಕೇಳಪ್ಪ ನನ್ನ ಕಂದ ನೀಲಿ ಸಿದ್ದಪ್ಪಾಜಿ, ಮುಂದೆ ಕಲಿಯುಗದಲ್ಲಿ 7 ವರ್ಷದ ಬಾಲೆ, 7 ವರ್ಷದ ಬಾಲೆ ಋತುಮತಿಯಾಗಬೇಕು. 8 ವರ್ಷಕ್ಕೆ ಅವಳು ಜೋಡಿ ಮಕ್ಕಳ ಹೆರಬೇಕು, ಜೋಡಿ ತೊಟ್ಟಲು ಕಟ್ಟಿಕೊಂಡು ಜೋಗುಳವ ಹಾಡಬೇಕು, ಜೋಗುಳ ಹಾಡಬೇಕು. ಅಯ್ಯ ಅತ್ತೆ ಮಾತು ಹಿಂದಾಗಬೇಕು, ಸೊಸೆ ಮಾತು ಮುಂದಾಗಬೇಕು. ಸಿದ್ದಯ್ಯ ಸ್ವಾಮಿ ಬನ್ನಿ, ಕಂಡಾಯದ ಒಡೆಯ, ಕಂಡಾಯದ ಒಡೆಯ ಲಿಂಗಯ್ಯ ದಯಮಾಡೋ, ಲಿಂಗಯ್ಯ ದಯಮಾಡೋ. ಅದು ಅಲ್ಲದೆ ನನ್ನ ಕಂದ, ಆಹಾ, ಅದು ಅಲ್ಲದೆ ನನ್ನ ಕಂದ, ನಾಳೆ ಕಲಿಯುಗದಲ್ಲಿ ಅಡ್ಡ ಬೆಟ್ಟಗಳ ಕಿತ್ತು, ನಾಳೆ ಕಲಿಯುಗದಲ್ಲಿ ಅಡ್ಡ ಬೆಟ್ಟಗಳ ಕಿತ್ತು ಹೊಲಗದ್ದೆ ಮಾಡಬೇಕು, ಗುಲಗಂಜಿಯಲ್ಲಿನ ಕೆಂಪು ಹಿಲಿತಾನೆ ಬರಬೇಕು. ಹಾರಕ್ಕೇರಿದ ಹೆಂಗಸು ಮೂರಕ್ಕಿಳಿಯಲೇಬೇಕು, ಮೂರಕ್ಕಿಳಿಯೋ ಮುಂಚೆ ಹರಗಣ್ಣು ಕಾಣಬೇಕು, ಮೂರಕ್ಕಿಳಿಯೋ ಮುಂಚೆ ಹರಗಣ್ಣು ಕಾಣಬೇಕು. ಮಕ್ಕಳಿಲ್ಲದ ಬಂಜೆ ಮಕ್ಕಳ ಹೆರಲೇಬೇಕು, ಬೀದಿಲಿ ಬಿದ್ದ ಮಕ್ಕಳು ಗದ್ದುಗೆ ಹೇರಬೇಕು. ಅಯ್ಯ 65ರ ಮುದುಕನು ನಾಳೆ ಅರೆಯದ ಬಾಲೆಯ ಕೇಳಬೇಕು. ಸಿದ್ದಯ್ಯ ಸ್ವಾಮಿ ಬನ್ನಿ, ಕಂಡಾಯದ ಒಡೆಯ, ಕಂಡಾಯದ ಒಡೆಯ ಲಿಂಗಯ್ಯ ದಯಮಾಡೋ, ಲಿಂಗಯ್ಯ ದಯಮಾಡೋ. ಕೇಳಪ್ಪ ನನ್ನ ಕಂದ, ಆಹಾ, ಕೇಳಪ್ಪ ನನ್ನ ಕಂದ, ನಾಳೆ ಕಲಿಯುಗದಲ್ಲಿ ನೀಲಿ ಸಿದ್ದಪ್ಪಾಜಿ, ನಾಳೆ ಕಲಿಯುಗದಲ್ಲಿ ನೀಲಿ ಸಿದ್ದಪ್ಪಾಜಿ, ಮನೆಯ ಬಿಟ್ಟು ನೀವು ಮಠವ ಸೇರಬೇಕು. ಮಠದಲ್ಲಿ ಸ್ವಾಮಿಗಳು ಕಾವಿಯ ಧರಿಸುತ್ತಾರೆ, ಕಾವಿಯ ಧರಿಸಿಕೊಂಡು ಕದೀಮರಾಗುತ್ತಾರೆ. ಮಹಾಸ್ವಾಮಿಗಳಂತ ಮಠದಲ್ಲಿ ಕೂರುತ್ತಾರೆ, ಮಹಾಸ್ವಾಮಿಗಳಂತ ಮಠದಲ್ಲಿ ಕೂರುತ್ತಾರೆ. ಅಯ್ಯ, ಮಠದಲ್ಲಿರುವ ಸ್ವಾಮಿಗಳಿಗೆ ಇಬ್ಬರು ಹೆಂಡಿರು ಬೇಕೇ ಬೇಕು. ಸಿದ್ದಯ್ಯ ಸ್ವಾಮಿ ಬನ್ನಿ, ಕಂಡಾಯದ ಹೊಡೆಯ ಲಿಂಗಯ್ಯ ದಯಮಾಡೋ, ಲಿಂಗಯ್ಯ ದಯಮಾಡೋ. ಹಡಿದವರ ಮನವ ಬಲ್ಲೆ, ನೀಡಿದವರ ನಿಜವ ಬಲ್ಲೆ, ಸಿದ್ದಯ್ಯ ಸ್ವಾಮಿ ಬನ್ನಿ, ಕಂಡಾಯದ ಹೊಡೆಯ, ಕಂಡಾಯದ ಹೊಡೆಯ ಲಿಂಗಯ್ಯ ದಯಮಾಡೋ, ಲಿಂಗಯ್ಯ ದಯಮಾಡೋ. ಹಡಿದವರ ಮನವ ಬಲ್ಲೆ, ನೀಡಿದವರ ನಿಜವ ಬಲ್ಲೆ, ಸಿದ್ದಯ್ಯ ಸ್ವಾಮಿ ಬನ್ನಿ, ಕಂಡಾಯದ ಹೊಡೆಯ, ಕಂಡಾಯದ ಹೊಡೆಯ ಲಿಂಗಯ್ಯ ದಯಮಾಡೋ, ಲಿಂಗಯ್ಯ ದಯಮಾಡೋ. ಸ್ನೇಹಿತರೆ, ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್, ಶೇರ್,
ಕಮೆಂಟ್ ಮಾಡಿ. ಮುಂದಿನ ವಿಡಿಯೋಸ್ಗಳಿಗಾಗಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.